ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತೇನದ ಆರೋಗ್ಯಕರವಾದ ಒಂದು ಸೋರೆಕಾಯ್ದು ಚಪಾತಿ ಹೆಂಗೆ ಮಾಡೋದು ಮೊದಲನೇ ಈ ವಿಡಿಯೋ ತೋರಿಸ್ಲಿಕತ್ತೀನಿ. ಭಾಳ ಟೇಸ್ಟ್ ಇರ್ತದ. ಮತ್ತು ಈ ಬ್ಯಾಸ್ಗಿಯೊಳಗೆ ಏನದ ಎಲ್ಲಾರ್ಗೂ ಚಪಾತಿನ ಇಷ್ಟ ಆಗ್ತದ. ಬರೀ ಚಪಾತಿ ತಿಂದ್ರೆ ಹೀಟ್ ಭಾಳ ಆಗ್ತದ. ಹಿಂಗಾಗಿ ಇದನ್ನ ಹಾಕಿ ಮಾಡೋದ್ರಿಂದ ಮತ್ತು ಬ್ಯಾಲೆನ್ಸ್ ಆಗ್ತದ, ತಂಪಿರ್ತದ ಭಾಳ, ಮತ್ತು ಆರೋಗ್ಯಕ್ಕೂ ಭಾಳ ಚಲೋ. ಮಕ್ಕಳು ಅದೆಲ್ಲ ಏನದ, ಮಕ್ಕಳು ದೊಡ್ಡೋರು ಯಾರ ಆತು ಈ ಸೋರೆಕಾಯಿ ಅಂದ್ರೆ ಒಂದ್ ಸ್ವಲ್ಪ ಒಲ್ಲೆ ಅಂತಾರೆ ಯಾರು ತಿನ್ಲಿಕ್ಕೆ. ಪಲ್ಯ ಅದು ಮಾಡಿದ್ರೆ, ಹಿಂಗೆ ಚಪಾತಿ ಮಾಡಿದ್ರೆ ಭಾಳ ಟೇಸ್ಟ್ ಆಗ್ತಾವ ಮತ್ತು ಎಲ್ಲಾರು ಅಗದಿ ಪ್ರೀತಿಯಿಂದ ತಿಂತಾರ. ಇದನ್ನ ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕಂಬೋದನ್ನ ಈ ವಿಡಿಯೋದೊಳಗೆ ಈಗ ನೋಡ್ಕೊಂಬರೋಣ. ಇಲ್ಲ, ನಾನು ಕಾಲು ಕೆ ಜಿ ಅಷ್ಟು ಅಂದ್ರೆ ಒಂದು ಸೋರೆಕಾಯಿ ತೊಗೊಂಡಿನಿ. ಇದನ್ನೆಲ್ಲ ಏನಾದ್ರು ಸ್ವಚ್ಛ ತೊಳ್ಕೊಂಬಂದಿನಿ. ಈಗ ಮೊದ್ಲಿಗೆ ಏನದ ಇದ್ರ ಮ್ಯಾಲಿಂದ ಸಿಪ್ಪಿ ತಕೊಳ್ಳೋಣ. ಇದೇನದ ಅಷ್ಟು ಸಿಪ್ಪಿ ತಗೊಂಡಿ ನಾನಿಲ್ಲೇ. ಈಗ ಇದನ್ನ ಹೆಚ್ಕೊಳ್ಳೋಣ. ಇದನ್ನೇನದ ಹೆಚ್ಕೊಳ್ಳೋಣ. ಎಳೆದಿದ್ರೆ ಚಲೋ ಆಗ್ತದೆ, ಅದು ನೋಡಿ ತೊಗೋಬೇಕು. ಎಳೆದಿದ್ದಂದ್ರೆ ಹಿಂಗಿತ್ತಂದ್ರೆ. ಮತ್ತು ಈ ಬ್ಯಾಸಿಗೆ ಭಾಳ ಚಲೋ ಇದು, ತಂಪಿರ್ತದೆ ಅಗದಿ. ಮಕ್ಕಳಿಗೆ ಆಯ್ತು, ದೊಡ್ಡವ್ರಿಗೆ ಆಯ್ತು, ಎಲ್ಲಾರ್ಗು. ಹಿಂಗೇನಾರ ನೀವು ಇದನ್ನು ಮಾಡಿಕೊಟ್ರಿ ಅಂದ್ರೆ ಎಲ್ಲರೂ ತಿಂತಾರೆ. ಹಂಗೆ ಯಾರಿಗೂ ಸೇರಂಗಿಲ್ಲ ಇದು ಒಂಚೂರು ಹೆಚ್ಚು ಕಡಿಮೆ. ಇದು ನೋಡ್ರಿ, ಇಷ್ಟಿಷ್ಟು ಏನದ ಇವನ್ನ ಹಿಂಗೆ ಹೋಳು ಮಾಡ್ಕೋಬೇಕು. ಇದು ನೋಡ್ರಿ, ಇಷ್ಟು ಹೋಳಾಗಿ ಹೆಚ್ಕೊಂಡೇನು ಅಷ್ಟು. ಇಲ್ಲೊಂದು ಮಿಕ್ಸರ್ ಜಾರ್ ತೊಗೊಂಡಿನಿ. ಈಗ ಇದಕ್ಕೇನದ ಈ ಹೋಳು ಹೆಚ್ಕೊಂಡಿರ್ತೀವಲ್ಲ ಇವನ್ನ ಹಾಕೋಣ. ಎರಡು ಹಸಿಮೆಣ್ಸಿನ್ಕಾಯಿ ಹಾಕೊಳಕತ್ತೀನಿ, ಒಂದು ಇಂಚಿನಷ್ಟು ಶುಂಠಿ ಹಾಕೊಳಕತ್ತೀನಿ, ಒಂದು ನಾಲ್ಕು ಎಸಳು ಬೆಳ್ಳುಳ್ಳಿ ಹಾಕೋ. ಇದನ್ನೇನದ ನೀರು ಹಾಕೋಬಾರ್ದು ಆದಷ್ಟು, ಯಾಕಂದ್ರೆ ಈ ಸೋರೆಕಾಯ್ದೊಳಗೆ ನೀರಿದ್ದೇ ಇರ್ತದೆ. ಅಗದಿ ಸ್ವಲ್ಪ ಬೇಕಂದ್ರೆ ನೀರು ಹಾಕೊಂಡು ಸಣ್ಣಗೆ ರುಬ್ಕೋಬೇಕಾಗ್ತದೆ. ಇದು ನೋಡ್ರಿ, ಹಿಂಗೆ ರುಬ್ಕೊಂಡಿನಿ. ನೀರೇನೂ ಹಾಕಿಲ್ಲ ನಾನು. ಆ ಸೋರೆಕಾಯ್ದೊಳಗೆ ನೀರು ಇರ್ತದಲ್ಲ, ಅದ ಇಷ್ಟು ನೀರು ಬಿಟ್ಟದ. ಈಗ ಇದನ್ನೊಂದು ಬುಟ್ಟಿಗೆ ತಕೊಳ್ಳೋಣ. ಇಲ್ಲೇ ಒಂದು ಬುಟ್ಟಿಗೆ ಹಾಕೊಳಕತ್ತೀನಿ ನಾನು.
ಇಲ್ಲೇನದ ಒಂದು ಅರ್ಧ ಚಮಚದಷ್ಟು ಅರಿಶಿನ ಪುಡಿ ಹಾಕೊಳಕತ್ತೀನಿ. ಒಂದು ಚಮಚದಷ್ಟು ಜೀರಿಗೆ ಹಾಕೋಣ. ಎರಡು ಚಮಚದಷ್ಟು ಏನದ ಉಪ್ಪು ಹಾಕೊಳಕತ್ತೀನಿ. ಇಲ್ಲ ನಾನು ಗೋಧಿ ಹಿಟ್ಟು ಹಾಕೊಳಕತ್ತೀನಿ. ಈಗ ಇಲ್ಲೇ ನಾಲ್ಕು ಸೌಟ್ ಹಾಕೊಳಕತ್ತೀನಿ. ಮತ್ತು ಕಲಿಸ್ಕೊಂಡು ನೋಡಿ ಹಾಕೋಣ ಅಂತ ಎಷ್ಟು ಹಿಡಿತದಂತ ಹೇಳಿ. ಮೂರು. ಈಗೇನದ ಮಿಕ್ಸ್ ಮಾಡ್ಕೋಣ ಇದನ್ನು. ಚಪಾತಿ ಮಾಡ್ತೀವಲ್ಲ ಆ ಹದಕ್ಕೇನದ ಕಲ್ಸ್ಕೋಬೇಕಾಗ್ತದೆ ಇದನ್ನ. ಭಾಳ ಗಟ್ಟಿ ಮಾಡ್ಕೋಬಾರ್ದು, ಸ್ವಲ್ಪ ಮೃದು ಇತ್ತಂದ್ರೆ ಚಪಾತಿನೂ ಏನದ ಮೆತ್ತಗೆ ಚಲೋ ಬರ್ತಾವ ನೋಡ್ರಿ. ಇನ್ನೂ ಸ್ವಲ್ಪ ಏನದ ಅಳ್ಳಕದ. ಈಗ ಇನ್ನೊಂದು ಸ್ವಲ್ಪ ನಾನು ಹಿಟ್ಟು ಹಾಕೊಳಿಕತ್ತೀನಿ ಇದಕ್ಕೆ. ಅಲ್ಲಿ ಹಿಟ್ಟು ಹಾಕೋಣ, ಇನ್ನೊಂದು ಎರಡು ಮೂರು ಚಮಚದಷ್ಟು ಹಿಟ್ಟು ಹಾಕೋಣ. ಇದು ನೋಡ್ರಿ, ಇಷ್ಟು ಹದಕ್ಕೆ ಕಲ್ಸ್ಕೊಂಡಿನಿ. ಇಷ್ಟಾದ್ರೆ ಸಾಕಾಗ್ತದಂದ್ರೆ ಮೃದು ಆಗ್ತಾವೆ ಚಪಾತಿ. ಇಲ್ಲೇನದ ನಾನು ಕೊತ್ತಂಬರಿ ಹಾಕ್ಲಿಕತ್ತೀನಿ. ಸ್ವಲ್ಪ ಜಾಸ್ತಿ ಹಾಕಿದ್ರೆ ಟೇಸ್ಟ್ ಆಗ್ತದೆ ಕೊತ್ತಂಬರಿನ. ಈಗ ಇದನ್ನೆಲ್ಲ ಏನದ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ. ಇದನ್ನ ಮ್ಯಾಲೆ ಮುಚ್ಚಿ ಒಂದು ಹತ್ತರಿಂದ ಹದಿನೈದು ನಿಮಿಷ ಏನದ ನೆನೆಲಿಕ್ಕೆ ಬಿಡೋಣ. ಹಿಟ್ಟು ನೆನೆವರೆಗೂ ಏನದ ನಾವಿಲ್ಲೇ ಒಂದು ಚಟ್ನಿ ಮಾಡ್ಕೊಳ್ಳೋಣ. ಅದಕ್ಕೇನದ ನಾ ಇಲ್ಲೇ ಗ್ಯಾಸ್ ಹೊತ್ತಿಸಿ ಬಾಣಲೆ ಇಟ್ಟಿನಿ. ಅದಕ್ಕೀಗ ಎಣ್ಣೆ ಹಾಕೋಣ. ಒಂದೆರಡರಿಂದ ಮೂರು ಚಮಚ ಹಾಕೊಂಡ್ರೆ ಸಾಕಾಗ್ತದೆ. ಇದೇನದ ಒಂದು ಉಳ್ಳಾಗಡ್ಡಿನ ಹೆಚ್ಕೊಂಡಿನಿ, ಈಗ ಇದಕ್ಕೆ ಹಾಕೋಣ. ಸ್ವಲ್ಪ ಏನದ ಹುರ್ಕೋಣ ಎಣ್ಣೆಯಾಗ. ಈಗ ಇದಕ್ಕೆ ಒಂದು ಹಸಿಮೆಣಸಿನ್ಕಾಯಿನ ಹಾಕೋಣ. ಇಲ್ಲಿ ಹೆರದದ್ದು ಒಂದು ಬಟ್ಲ ಹಸಿ ಕೊಬ್ಬರಿ ಹಾಕೊಳಕತ್ತೀನಿ. ಇದನ್ನೇನದ ಇದ್ರೊಳಗೆ ಸ್ವಲ್ಪ ಹುರ್ಕೋಣ. ಏನದ ಕೊಬ್ಬರಿ ಮತ್ತು ಉಳ್ಳಾಗಡ್ಡೆ ಎಲ್ಲ ಹುರಿದದ. ಈಗ ನಾನು ಗ್ಯಾಸ್ ಆಫ್ ಮಾಡ್ಲಿಕತ್ತೀನಿ. ಇದು ಸ್ವಲ್ಪ ತಣ್ಣಗಾದ್ಮೇಲೆ ಚಟ್ನಿ ರುಬ್ಕೋಣ. ಚಟ್ನಿ ಇದೇನದ ತಣ್ಣಗಾಗ್ಯದಲ್ಲ, ಈಗ ಇದನ್ನೇನದ ಜಾರಿಗೆ ಹಾಕೋಣ.
ಈಗ ರುಚಿಗೆ ತಕ್ಕಷ್ಟು ಏನದ ಉಪ್ಪು ಹಾಕೋಣ ಇದಕ್ಕೆ. ಇಲ್ಲೇನದ ಮೊಸರು ಹಾಕೊಳಕತ್ತೀನಿ ನಾನು. ಇದನ್ನೇನದ ರುಬ್ಕೊಂಬರೋಣ. ಇಲ್ಲೇ ಚಟ್ನಿ ರೆಡಿ ಆಯ್ತು ನೋಡ್ರಿ. ಇದೇನದ ಒಂದು ಬೌಲಿಗೆ ತಕ್ಕೊಂಡಿದ್ದೀನಿ. ಇದು ಪರೋಟಾದ ಹಿಟ್ಟು ನೆನೆಸಿಟ್ಟು ಹತ್ತರಿಂದ ಹದಿನೈದು ನಿಮಿಷ ಆಗಿದೆ ನೋಡ್ರಿ. ಇಷ್ಟು ನೆನೆಸಿಟ್ಟು ನಾವು ಚಟ್ನಿ ಅದು ಮಾಡ್ಕೊಳ್ಳೋದ್ರಾಗ ನೆಂದಿರ್ತದೆ. ಇಷ್ಟು ನೆಂದ್ರೆ ಸಾಕಾಗ್ತದೆ. ಇಲ್ಲ ನಾನು ಹಚ್ಚಲಿಕ್ಕೆ ಗೋಧಿ ಹಿಟ್ಟು ತೊಗೊಂಡೀನಿ ಮತ್ತು ಇದೇನದ ಎಣ್ಣೆ ತೊಗೊಂಡು ಈಗ ಇದನ್ನ ಲಟ್ಟಿಸ್ಕೊಂಡು ಮೊದಲಿಗೆ ಒಂಚೂರು ಹಿಟ್ಟು ಎಣ್ಣೆ ಹಾಕ್ಕೊಂಡು ನಾದ್ಕೊಂಡು ಇನ್ನೊಮ್ಮೆ. ಇಷ್ಟು ಮೆತ್ತಗಿತ್ತಂದ್ರೆ ಚಪಾತಿ ಏನಾಗ್ತಾವ, ಮೆದು ಆಗ್ತಾವ. ಇಲ್ಲಿ ಚಪಾತಿ ಲಟ್ಸ್ಕೋಣ. ನಿಮ್ಗೆ ಯಾವ ಸೈಜ್ ಬೇಕು ನೋಡಿ ಅಷ್ಟು ಮಾಡಿ ತೊಗೋಬೋದು, ದೊಡ್ಡದು ಸಣ್ಣದು ಅಂಥೇಳಿ. ಇದನ್ನು ಏನು ಮಡಚೋದು ಏನು ಬೇಕಾಗಿಲ್ಲ, ರೌಂಡಾಗಿ ಲಟ್ಸ್ಕೊಳ್ಳಿಕ್ಕೂ ಬರ್ತದೆ. ಇಲ್ಲಿ ನೋಡ್ರಿ ಎಷ್ಟು ಲಟ್ಸ್ಕೊಂಡೆ ನಾನು. ಈಗ ಏನದ ಬೇಯಿಸ್ಕೊಳ್ಳೋಣ. ಹಂಚು ಕಾಯ್ಲಿಕ್ಕಿಟ್ಟಿನಿ, ಹಂಚು ಕಾದದ. ಈಗೇನದ ಇದನ್ನ ಲಟ್ಟಿಸ್ಕೊಂಡಿದ್ದು ಚಪಾತಿ ಹಾಕುವ. ನೋಡ್ರಿ ತಿರುವಿ ಹಾಕಿ ಆಮೇಲೆ ಏನಾದ್ರು ಇಲ್ಲೇ ಎಣ್ಣೆ ಹಚ್ಕೊಂಡು ಎರಡು ಕಡೆ ಎಣ್ಣೆ ಹಚ್ಕೊಂಡು ಚಲೋ ಹೊತ್ನಾಗ ಬೇಯಿಸ್ಕೊಂಡು ಇದನ್ನು. ಈ ಕಡೆನೂ ತಿರುವಿ ಹಾಕ್ಕೊಂಡು ಇಲ್ಲೂ ಏನಿದೆ ಎಣ್ಣೆ ಹಚ್ಕೊಂಡು. ಭಾಳ ಟೇಸ್ಟ್ ಆಗ್ತಾವೆ ಇವು ಬಾಯಾಗ ತಿನ್ನಲಿಕ್ಕೆ. ಬರೇ ಮೊಸರು ಹಚ್ಕೊಂಡು ತಿನ್ಬೋದು ನೀವು, ಚಟ್ನಿ ಬ್ಯಾಡ ಅಂದ್ರೆ ಬರೇ ಮೊಸರು ತುಪ್ಪ ಇಂಥದ್ದು ಹಚ್ಕೊಂಡು ತಿನ್ಬೋದು. ನೋಡ್ರಿ ಎರಡು ಕಡೆ ಏನಿದೆ ಚಲೋತ್ನಾಗೆ ಬೇಯಿಸ್ಕೋಬೇಕು ಇದನ್ನು ಹಿಂಗೆ ಕೆಂಪಗೆ. ಆರೋಗ್ಯಕ್ಕಂತೂ ಭಾಳ ಚಲೋ ಇವು. ಮಕ್ಕಳಿಗೆ ಏನಾದ್ರು ಸೋರೆಕಾಯಿ ಅಂದ್ರೆ ಸೇರಂಗಿಲ್ಲ, ಹಿಂಗೆ ಚಪಾತಿ ಮಾಡಿಕೊಟ್ರೆ ಅಗದಿ ಪ್ರೀತಿಯಿಂದ ತಿಂತಾರ. ಮತ್ತೆಲ್ಲರಿಗೂ ಚಪಾತಿನ ಸೇರ್ತಾವೆ. ಈ ಚಪಾತಿ ಒಳಗನ ಗೋಧಿ ಹಿಟ್ಟಿನೊಳಗನ ನಾವು ಹಿಂಗೇನಾದ್ರು ಸೊಪ್ಪು ಹಿಂಗೆ ತರಕಾರಿ ಹಾಕಿ ಕೊಟ್ರೆ ಆರೋಗ್ಯನೂ ಇರ್ತದೆ. ನೋಡ್ರಿ ಎಷ್ಟು ಮಸ್ತ್ ಆಗ್ಯದ ಚಪಾತಿ. ಇದು ನೋಡ್ರಿ ರೆಡಿ ಆಯ್ತು, ತಕ್ಕೊಳಕತ್ತೇನೆ ನಾನು. ಈಗ ಇನ್ನೊಂದು ಹಾಕೋಣ.
ಇದೇನದ ತಿರುವಿ ಹಾಕ್ಕೊಂಡು ಎಣ್ಣೆ ಹಚ್ಕೊಂಡ ಮೇಲೆ ಇದೇನೇನದ ತಿರುವಿ ಹಾಕ್ಕೊಂಡು ಎಣ್ಣೆ ಹಚ್ಕೊಂಡು ನೋಡ್ರಿ. ಈ ಕಡೆನೇನದ ಎಣ್ಣೆ ಹಾಕ್ಕೊಂಡು ಚಲೋತ್ನಾಗ ಬೇಯಿಸ್ಕೊಳ್ಳೋಣ ಇದನ್ನ. ಇದು ನೋಡ್ರಿ, ರೆಡಿ ಆಯ್ತು. ನೋಡಿದ್ರಲ್ಲ, ಆರೋಗ್ಯಕರವಾದ ಸೋರೆಕಾಯಿ ಚಪಾತಿ ತಿನ್ಲಿಕ್ಕೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಇರ್ತಾವೆ. ಮತ್ತು ಇದು ಒಂದು ಡಿಫ್ರೆಂಟ್ ಆ ಚಟ್ನಿ ಜೊತೆ ಭಾಳ ಟೇಸ್ಟಿ ಆಗ್ ಟೇಸ್ಟಿ ಆಗ್ತಾವೆ. ನಿಮ್ಗೆ ಚಟ್ನಿ ಬೇಕಂದ್ರೆ ಮಾಡ್ಕೋಬೋದು, ಇಲ್ಲ ಅಂದ್ರೆ ನೀವು ಬರೀ ತುಪ್ಪ ಮೊಸರು ಜೊತೆನೂ ತಿನ್ಬೋದು. ಮತ್ತು ಚಟ್ನಿ ಪುಡಿ ಮೊಸರು ಹಿಂಗೆ ಹಾಕೊಂಡು ತಿನ್ಬೋದು. ನೋಡ್ರಿ, ಟ್ರಾವೆಲಿಂಗ್ ಅದು ಹೋದಾಗ ಹಿಂಗೆ ಮಾಡ್ಕೊಂಡು ಹೋಗ್ಲಿಕ್ಕೆ ಭಾಳ ರುಚಿ ಆಗ್ತಾವೆ ಇವು. ಮತ್ತು ಮಕ್ಕಳಿಗೂ ಇಷ್ಟ ಆಗ್ತಾವೆ, ಮತ್ತು ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗ್ತಾವೆ. ನಿಮ್ಮ ಮನೆಯೊಳಗೆ ನೀವು ಒಂದು ತಪ್ಪದೇ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅನ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.